ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನಿಮ್ಮನೆ ಮಗಳು Soumya, Soumya my lifestyle channel ಗೆ ಸ್ವಾಗತ. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಸೊ ಹಾಗೆ ಒಂದು ಹೊಸ್ಲಿನ ರಂಗೋಲಿನ ನೋಡ್ಕೊಂಡು ಬನ್ನಿ. ಇನ್ನು ಫೈನಲಾಗಿ ಈ ಥರ ರಂಗೋಲಿನ ಹಾಕ್ಕೊಂಡೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ನಂಗೆ 2 ದಿನದಿಂದ ಹಾಕೋಕ್ಕಾಗಲಿಲ್ಲ, ಕಣ್ಣು ಪ್ರಾಬ್ಲಮ್ ಇತ್ತಲ್ಲ. ಸೊ ಹಾಗಾಗಿ ಟ್ರೀಟ್ಮೆಂಟಲ್ಲಿದ್ದೆ ನಾನು, ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಸ್ವಲ್ಪ ರೆಸ್ಟಲ್ಲಿದ್ದೆ. ಫೈನಲ್ ಈ ಥರ ಕಾಣಿಸ್ತಾ ಇದೆ. ಇನ್ನು ಇಡ್ಲಿ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಇಡ್ಲಿಗೆ ನಿನ್ನೆನೇ ರುಬ್ಕೊಂಡು ಇಟ್ಕೊಂಡಿದ್ದೆ ಸಂಜೆನೇ. ಇನ್ನು ನಾನು ಕೂಡ ಹೊಸ್ಲಿಗೆ ರಂಗೋಲಿ ಹಾಕಿದ ತಕ್ಷಣವೇ ಪೂಜೆ ಗೀಜೆ ಎಲ್ಲ ಮಾಡಿಕೊಂಡು ಇನ್ನು ಬ್ಲಡ್ ಚೆಕಪ್ಪಿಗೆ ಬೇರೆ ಹೋಗಬೇಕಾಗಿತ್ತು. ಒಂದು ಅರ್ಧ ಕಪ್ ಆಗೋಷ್ಟು ಹೆಸರು ಬೇಳೆ ಹಾಕ್ಕೊಂಡಿದ್ದೀನಿ, ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ವಿಷಲ್ ಕೂಗಿಸ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಒಂದು ವಿಷಲ್ ಕೂಗಿಸ್ಕೊಂಡೆ ಅಷ್ಟೇ, ಜಾಸ್ತಿ ಏನು ಬೇಡ, ಬೇಳೆ ಬೇಗ ಇದಾಗುತ್ತಲ್ಲ ಅಂದ್ಬಿಟ್ಟು. ಇನ್ನು ಇಡ್ಲಿ ಸಾಂಬಾರಿಗೆ 1 ಸ್ಪೂನ್ ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ, ಮೆಣಸು, ಚಕ್ಕೆ, ಏಲಕ್ಕಿ, ಮೆಂತ್ಯ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಕೈಯಲ್ಲೇ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ರೂಢಿ ಆಗಿಬಿಟ್ಟಿದೆ ಅಲ್ವಾ, ರೊಟ್ಟಿ ಗಿಟ್ಟಿ ಎಲ್ಲ ಕೈಯಲ್ಲೇ ಬಳಿತೀವಲ್ಲ, ಹಾಗಾಗಿ ಧನಿಯಾ ಒಂದು ಮರ್ತೋಗ್ಬಿಟ್ಟಿದೆ, ಆಮೇಲೆ ಹಾಕ್ಕೊಂಡೆ ಧನಿಯಾನ, ಅದೊಂದು ಆ್ಯಡ್ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಒಂದು ಸ್ವಲ್ಪ ಕೆಂಪಗೆ ಆಗೋವರೆಗೂ, ಸ್ವಲ್ಪ ಗಮ್ ಅಂತ ಸ್ಮೆಲ್ ಬರೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಎಣ್ಣೆ ಏನು ಹಾಕ್ಕೊಳಕ್ಕೆ ಹೋಗಬೇಡಿ, ಜಾಸ್ತಿ ಜಾಸ್ತಿ ಕ್ವಾಂಟಿಟಿ ಮಾಡೋರು ಎಣ್ಣೆ ಏನೂ ಹಾಕ್ಕೊಳಕ್ಕೆ ಹೋಗಬೇಡಿ. ಈ ಥರನೇ ಡ್ರೈ ಆಗೇ ಹುರ್ಕೊಳ್ಳಿ. ನಾನು ಅಷ್ಟೇ ಡ್ರೈ ಆಗಿ, ಏಕೆಂದರೆ ಅದು ಪೌಡರ್ ಮಾಡ್ಕೋಬೇಕಲ್ಲ. ನೋಡಿ, ಈ ಥರ ಎಲ್ಲ ಕೆಂಪಗೆ ಹುರ್ಕೊಂಡು ಜಾರ್ ಬಟ್ಲಿಗೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳಿ. ಇನ್ನು ಫೈನಲಾಗಿ ಒಂದು ಸ್ವಲ್ಪ ಕರಿಬೇವು ಫ್ಲೇವರ್ ಇರಲೇಬೇಕಲ್ಲ. ನನಗಂತೂ ಕರಿಬೇವು ಅಂದರೆ ತುಂಬಾ ಇಷ್ಟ. ವಾಯ್ಸ್ ಬರ್ತಾ ಇಲ್ಲ, ಇನ್ನೂ ವಾಯ್ಸ್ ಸರಿ ಹೋಗಿಲ್ಲ, ಕೋಲ್ಡ್ ಆಗಿದೆ, ಮಳೇಲಿ ಬೇರೆ ನೆಂದ್ಬಿಟ್ಟೆ. ಹಾಗಾಗಿ ಇನ್ನು ವೀಡಿಯೋ ಬಿಡೋಕ್ಕಾಗಲ್ಲ, ಮಾಡೋಣ ಅಂತ ಹೇಳಿಬಿಟ್ಟು. ಇನ್ನೇನು ಇಲ್ಲಿ ಮನೇಲಿ ಮಾತಾಡೋಕ್ಕೂ ಕೂಡ ಯಾರೂ ಇರಲ್ಲ. ಹಸ್ಬೆಂಡ್ ಕೂಡ ಕೆಲ್ಸಕ್ಕೆ ಹೋಗ್ತಾರೆ, ಮಕ್ಕಳು ಕೂಡ ಎಕ್ಸಾಮ್ ಇದೆ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಇನ್ನು ವೀಡಿಯೋನಾದ್ರು ಮಾಡಿದ್ರೆ ನಿಮ್ಮ ಹತ್ರನಾದರೂ ಮಾತಾಡ್ಬೋದು, ನನಗೂ ಒಂದು ಮನ್ಸಿಗೆ ನೆಮ್ಮದಿ ಏನೋ ಸಿಗುತ್ತೆ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡಿಕೊಂಡೆ. ಹಾಗೆಯೇ ಇನ್ನು ಬೇಳೆ ಎಲ್ಲ ಬೆಂದಿತ್ತು, ವಿಷಲೆಲ್ಲ ಹೋಗಿತ್ತು. ಒಂದು ಟೊಮೊಟೊ ಹಾಕ್ಕೊಂಡಿದ್ನಲ್ಲ, ಅದರಲ್ಲೇ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಪೌಡರ್ ಕೂಡ ಸಣ್ಣಗೆ ರುಬ್ಕೊಂಡೆ. ಇನ್ನು ಬಾಣಲಿಗೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಇನ್ನು ಜೀರಿಗೆ ಹಾಕ್ಕೊಂಡೆ. ಜೀರಿಗೆ ಅಂತೂ ನನಗೆ ತುಂಬಾ ಇಷ್ಟ. ಅಷ್ಟೆಲ್ಲ ತಿಂತೀನಿ, ಆದ್ರೂ ಏನಂತಲೇ ಹೇಳೋದು ಅರ್ಥನೇ ಆಗಲ್ಲ. ಜಾಸ್ತಿ ಪಿತ್ತ ಆಗುತ್ತೆ ಜಾಸ್ತಿ ನನಗೆ, ಅಂದರೆ ಟೀ ಕಾಫಿ ಸ್ವಲ್ಪ ಜಾಸ್ತಿನೇ ಕುಡಿತೀನಿ ಅಂತ ಹೇಳ್ಬೋದು. ಇನ್ನು ಸಾಂಬಾರು ಈರುಳ್ಳಿನೇ ಜಾಸ್ತಿ ಬಳಸೋದು ನಾನು. ಅದನ್ನು ಕೂಡ ಚೆನ್ನಾಗೆ ರೋಸ್ಟ್ ಮಾಡಿಕೊಂಡೆ, ಎಣ್ಣೆ ಹಾಕ್ಕೊಂಡು ರೋಸ್ಟ್ ಮಾಡಿಕೊಂಡೆ. ಇನ್ನು ಬೇಳೆ ಬೇಯಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಸೊ ಅದನ್ನು ಕೂಡ ಹಾಗೆ ಹಾಕ್ಕೊಂಡೆ. ಇನ್ನು ಸಾಂಬಾರು ಒಂದೇ ಮಾಡ್ಕೊಂಡು ಇಟ್ಕೊಳಕ್ಕಾಗಲ್ವಲ್ಲ, ಇನ್ನು ಮಕ್ಳಿಗೆ ಸ್ಕೂಲಿಗೆ ಬೇರೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾವು ರುಬ್ಬಿದ್ವಲ್ಲ, ನನಗೆ ಎಷ್ಟು ಬೇಕೋ ಅಷ್ಟನ್ನೇ ನಾನು ಏನು ಪೌಡರ್ ಮಾಡ್ಕೊಂಡಿದ್ದು. ಸೊ ಹಾಗಾಗಿ ಎಲ್ಲ ಬಳಸ್ಕೊಂಡೆ. ಇನ್ನು ಇಡ್ಲಿ ಕೂಡ ಸೈಡಲ್ಲಿ ಇಟ್ಕೊಂಡೆ. ಇನ್ನು ಲಾಸ್ಟಲ್ಲೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಹುಣಸೆ ಹುಳಿನ ನೆನೆಸ್ಕೊಂಡು ಇಟ್ಕೊಂಡಿದ್ದೆ. ಅದು ಒಂದು ನಿಂಬೆ ಹಣ್ಣು ಗಾತ್ರದಷ್ಟು ಸಾಕು, ಏಕೆಂದರೆ ಒಂದೇ ಟೊಮೊಟೊ ಅಲ್ವಾ ಬಳಸಿರೋದು. ಇನ್ನು ಹಿಂದೆನೇ ಹುಣಸೆ ಹಣ್ಣು ಬಿಟ್ಟಿದ ತಕ್ಷಣ, ರಸ ಬಿಟ್ಟಿದ ತಕ್ಷಣವೇ ಉಪ್ಪು ಹಾಕ್ಕೊಂಡೆ. ಉಪ್ಪು ಹಾಕ್ಕೊಂಬಿಟ್ಟು ಇನ್ನು ಫೈನಲ್ ಟಚ್ಚು ಕೊತ್ತಂಬರಿ ಸೊಪ್ಪಿಲ್ಲ ಅಂತಂದರೆ ಅಡುಗೆನೇ ಫಿನಿಶ್ ಆಗಲ್ಲ ಅಲ್ವಾ, ಅದು ಫ್ಲೇವರು ಇದ್ರೇ ಚೆಂದ ಅಲ್ವಾ. ಸೊ ಈ ಥರ ಕತ್ರಿ ತೊಗೊಂಡೆ ಕಟ್ ಮಾಡ್ಕೋತಾ ಇದ್ದೀನಿ. ಈ ಕತ್ರಿನ ಅಡುಗೆ ಮನೆಗೆ ಮಾತ್ರ ಯೂಸ್ ಮಾಡೋದು, ಹೂವು ಗಿವ ಕಟ್ ಮಾಡೋಕ್ಕೆಲ್ಲನೂ ಕೂಡ ಯೂಸ್ ಮಾಡೋಕ್ಕೆ ಹೋಗಲ್ಲ, ನನ್ನ ದೇವ್ರಿಗೆಲ್ಲ ಯೂಸ್ ಮಾಡೋಕ್ಕೆ ಹೋಗಲ್ಲ. ಅದೇ ಎಣ್ಣೆ ಪ್ಯಾಕೆಟು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಸಣ್ಣ ಸಣ್ಣಗೆ ಮಕ್ಕಳು ಹಾಗೆ ಹಾಕ್ಬಿಟ್ರೆ ಹಾದಾಕ್ಬಿಡ್ತಾರೆ ಅಂದ್ಬಿಟ್ಟು ಅದನ್ನು ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ತೀನಿ. ಅದಕ್ಕೋಸ್ಕರ ಅದನ್ನೇ <laughs> ಬಳಸ್ಕೊಂಡೆ. ಎಲ್ಲ ತೊಳೆದು ಇಟ್ಬಿಟ್ಟಿದ್ದೆ ಆಲ್ರೆಡಿ. ಇನ್ನು ಸಾಂಬಾರು ಕೂಡ ರೆಡಿ ಆಯಿತು. ಈ ಥರ ಇಡ್ಲಿ ತಿನ್ಕೊಂಡು ಚಟ್ನಿನೂ ಕೂಡ ಮಾಡ್ಕೊಂಡಿದ್ದೆ. ಚಟ್ನಿಗೆ ಒಗ್ಗರಣೆ ಹಾಕೋಕ್ಕಾಗಲಿಲ್ಲ, ಟೈಮ್ ಆಗೋಗ್ಬಿಟ್ಟಿತ್ತು ಅಂದ್ಬಿಟ್ಟು. ಇನ್ನು ಈ ಥರ
ಹೇಗೆ ಪ್ರಿಪೇರ್ ಆಗ್ತಾ ಇದ್ದೀರಾ ಎಕ್ಸಾಮ್ಗೆ?
ಚೆನ್ನಾಗಿ ಪ್ರಿಪೇರ್ ಆಗ್ತಾ ಇದ್ದೀವಿ ಇನ್ನೇನು ಸೆಪ್ಟೆಂಬರ್ 11ಗೆ ಎಕ್ಸಾಮ್ ಬಂದ್ಬಿಡುತ್ತೆ.
ಎಕ್ಸಾಮ್ಗೆ. ಅಬ್ಯಾಕಸ್ಸು ಇದೆ, ಮ್ಯಾಥ್ಸು ಐತೆ.
ಹೌದಾ?
ಅಮ್ಮ, ಏನ್ ಗೊತ್ತಾ? ಇದು ಸೆಪ್ಟೆಂಬರ್ 11ಗೆ ಹಾಲ್ ಟಿಕೆಟ್ ಕೊಡ್ತಾರಂತೆ.
ಹಾಲ್ ಟಿಕೆಟ್ ಕೊಟ್ಟೆ 6 ರಜಾ. 60.
ಆಮೇಲೆ ಫುಲ್ಲು ಜಾಲಿ ಜಾಲಿ.
ಇಲ್ಲ, ಸ್ವಲ್ಪ ಹೊತ್ತು ರಜಾ ಕೊಡ್ತಾರೆ. ಅವಾಗ
ಹಾಲ್ ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ಕೊಡಲ್ಲ. ಒಂದೇ ಒಂದ್ ದಿವಸ ಹಾಲ್ ಕೊಟ್ಟು.
ಈ 11ನೇ ತಾರೀಕಿಂದ SA 1 start.
ನಾಳೆ ನಾಳಿದ್ದೆ ಎಕ್ಸಾಮ್ ಇದೆ.
ಪ್ರಿಪೇರ್ ಆಗ್ತಾ ಇದೆಯಾ?
ನಾಳೆ ನಾಳಿದ್ದು.
ಪ್ರಿಪೇರ್ ಆಗ್ತಾ ಇದ್ದೀರಾ ಇಬ್ಬರು? ಕುಡೀರಿ ಬೇಗ ಬೇಗ.
ಹಣವಾಗಿ 6 ಒನ್ಸ್ ಬರುತ್ತೆ.
ನಾನು ಎಷ್ಟು ಬರುತ್ತೆ ಗೊತ್ತಾ? 13 ಒನ್ಸ್.
ಓಕೆ, ಬಾಯ್ ಮಾಡಿ ಫ್ರೆಂಡ್ಸ್ಗೆಲ್ಲ.
ಬಾಯ್.
ಫ್ರೆಂಡ್ಸ್.
ಇವ್ರ ಮಾತು ಈ ಥರ ಇತ್ತು. ಆ ಮಕ್ಕಳನ್ನು ಕೂಡ ಸ್ಕೂಲಿಗೆ ಬಿಟ್ಬಿಟ್ಟು ನಾನು ಕೂಡ ಬ್ಲಡ್ ಚೆಕಪ್ಗೆ ಹೋದೆ. ಹೋಗ್ಬಿಟ್ಟು ಮಾಡಿಸ್ಕೊಂಡು ಬಂದೆ ಮನೆಗೆ. ಈ ಥರ ಇತ್ತು. ಇನ್ನು 5 ಮಿನಿಟ್ಸ್ ಲೇಟ್ ಆಗಿದ್ರೂ ಕೂಡ ನಾಳೆ ರಿಪೋರ್ಟ್ ಸಿಗ್ತಾಯಿತ್ತಂತೆ. ನಾನು ಅಲ್ಲೇ ಬ್ಲಡ್ ಚೆಕಪ್ ಕೊಟ್ಬಿಟ್ಟು ಬಂದೆ. ಇನ್ನು ಸಾಯಂಕಾಲ ಬನ್ನಿ ಅಂತ ಹೇಳಿದ್ರು ಅವರು. ಇಲ್ಲಿ ವಿಜಯನಗರದ ಹತ್ರ 250 ಅಷ್ಟೇ ತೊಗೊಳ್ಳೋದು. ಈ ಥರ ಮಾಡಿಸ್ಕೊಂಡು ಇನ್ನು ಮನೆಗೆ ಬಂದು ರೆಸ್ಟ್ ಮಾಡಿಬಿಟ್ಟು ಎದ್ದು ನೋಡ್ತೀನಿ, ಆವಾಗಲೇ ಟೈಮ್ ಆವಾಗಲೇ 1:45 ಆಗೋಗ್ಬಿಟ್ಟಿತ್ತು. ಇನ್ನು ಎದ್ದಿದ ತಕ್ಷಣ ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದೆ. ಕುಡಿಯೋಣ ಅಂದ್ಬಿಟ್ಟು ಟೀಗೂ ಕೂಡ ನಾನು ಇಟ್ಕೊಂಡೆ. ಇನ್ನು ಬೇಳೆ ಹೆಸ್ರು ಕಾಳು ಹಾಕ್ಕೊಂಡು, ಒಂದು ಟೊಮೊಟೊ ಹಾಕ್ಕೊಂಡು, ಸ್ವಲ್ಪ ಜೀರಿಗೆ ಹಾಕ್ಕೊಂಡು, ಕರ್ಬೇವಿನ ಸೊಪ್ಪನ್ನ ಹಾಗೆ ಹಾಕಿ, ಅಂದರೆ ಕಡ್ಡಿ ಸಮೇತ ಹಾಕಿ ತೊಳೆದ್ಬಿಟ್ಟು ಫ್ಲೇವರ್ ಚೆನ್ನಾಗಿರುತ್ತೆ. ಇನ್ನು ಸೈಡಲ್ಲಿ ರೈಸ್ಗೂ ಕೂಡ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅನ್ನಕ್ಕೆ ರೈಸ್ಗೆ ಇಟ್ಕೊಂಬಿಟ್ಟು ಟೀ ಕುಡಿತಾ ಕೂತ್ಕೊಂಡಿದ್ದೆ. ವಿಷಲ್ ಕೂಡ ಕೂಗ್ತು, ಒಂದೇ ವಿಷಲ್ಗೆ ಆಫ್ ಮಾಡಿಕೊಂಡೆ ನಾನು. ಹಾಗಲಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬಾಣಲಿ ಇಟ್ಕೊಂಡೆ. ಬಾಣಲಿಗೆ ಎಣ್ಣೆ ಹಾಕ್ಕೊಂಡೆ. ಹಾಗಲಕಾಯಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ ಸೈಡಲ್ಲಿ, ಎಲ್ಲ ಹಚ್ಚಿಟ್ಕೊಂಡ್ಬಿಡ್ತೀನಿ. ಇನ್ನು ಸ್ವಲ್ಪ ಸಾಸಿವೆ ಹಾಕ್ಕೊಂಡೆ, ಕಡಲೆಬೇಳೆ ಹಾಕ್ಕೊಂಡೆ, ಉದ್ದಿನಬೇಳೆನೂ ಕೂಡ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡೆ. ಈ ಥರ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ಕರ್ಬೇವಿನ ಸೊಪ್ಪನ್ನ ಮಕ್ಕಳು ಹಾದಾಕಲ್ಲ, ತಿಂತಾರೆ. ಇನ್ನು ಸಾಂಬಾರು ಈರುಳ್ಳಿ ಬಿಡಿಸ್ಕೊಳಕ್ಕೆ ಟೈಮ್ ಆಗಲಿಲ್ಲ. ಈ ಥರ ಸಣ್ಣದಾಗಿ ಹಚ್ಚಿಟ್ಕೊಂಡು ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿಸ್ಕೊಂಡೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ಲ, ಮನೆಯಲ್ಲೇ ಹೋಮ್ ಮೇಡ್ ಮಾಡ್ಕೊಂಡಿದ್ನಲ್ಲ, ಅದೇ ಇತ್ತು, ಅದೊಂದು ಅರ್ಧ ಸ್ಪೂನ್ ಹಾಕ್ಕೊಂಡೆ. ಇನ್ನು ಹಾಗಲಕಾಯಿ ಕೂಡ ಚೆನ್ನಾಗಿ ತೊಳೆದು ವಾಶ್ ಮಾಡಿಕೊಂಡು, ಏಕೆಂದರೆ ಸಿಕ್ಕಾಪಟ್ಟೆ ಔಷಧಿ ಹೊಡಿತಾರೆ ಹೊಡಿತಾರೆ ಅಂದ್ಬಿಟ್ಟು ತಿಂದೆ ಬಿಡೋಕ್ಕಾಗಲ್ವಲ್ಲ, ತಿನ್ನಲೇಬೇಕಲ್ಲ ಅಂತ ಹೇಳಿಬಿಟ್ಟು ಅದನ್ನೇ 4-5 ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ. ಇನ್ನು ಹಾಗಲಕಾಯಿ ಒಬ್ಬೊಬ್ಬರು ಚೆನ್ನಾಗೆ ಏನೋ ಉಪ್ಪು ಹಾಕ್ಬಿಟ್ಟು ಅರಿಶಿನ ಪುಡಿ ಹಾಕ್ಬಿಟ್ಟು ಆ ಕಹಿ ಎಲ್ಲ ತೆಗಿತಾರೆ. ನಾವು ಆ ಥರ, ನಾನಂತೂ ಆ ಥರ ಮಾಡೋಕ್ಕೋಗಲ್ಲ. ನಮ್ಮಮ್ಮನೂ ಅಷ್ಟೇ ಆ ಥರ ಮಾಡಲ್ಲ. ಹಾಗಲಕಾಯಿ ಅಂದ್ರೇ ಅದು ಕಹಿ, ಕಹಿ ಇದ್ರೇ ಅದು ಹಾಗಲಕಾಯಿ ಅನ್ನಿಸ್ಕೊಳ್ಳುತ್ತೆ. ಇನ್ನು ಇದು ಪಿತ್ತಕ್ಕೆಲ್ಲ ಒಳ್ಳೆಯದು. ಇವಾಗ ಮಾಡಿಟ್ಕೊಂಡು ಬೆಳಗ್ಗೆ ತಿಂದ್ರಂತೂ ಸೂಪರ್ ಟೇಸ್ಟ್ ಇರುತ್ತೆ. ಇದಕ್ಕೆ ನಾನು ಒಂದು ಚೆನ್ನಾಗಿ ಬಾಡಿಸ್ಕೊಂಡೆ. ಬಾಡಿಸ್ಕೊಂಡಾದ್ಮೇಲೆ ಮಟನ್ ಸಾಂಬಾರು ಪುಡಿ ಇತ್ತಲ್ಲ, ಅಂದರೆ ಚಿಕನ್ ಮಟನ್ ಸಾಂಬಾರ್ಗೆ ಹಸಿ ಮಸಾಲ ಪೌಡರ್ ಅಂತ ಬಳಸ್ತೀವಲ್ಲ, ಅದನ್ನು ಹಾಕ್ಕೊಂಡೆ ಒಂದು ಸ್ಪೂನು. ಒಂದು ಗ್ಲಾಸ್ ನೀರು ಹಾಕ್ಕೊಂಡೆ. ಏಕೆ ಅಂದರೆ ಅದೆಲ್ಲ ಚೆನ್ನಾಗಿ ಬೆಂದ ಮೇಲೆ ನಾನು ಸಪ್ರೇಟಾಗಿ ಬೇಯಿಸ್ಕೊಂಡಿಲ್ವಲ್ಲ ಹಾಗಲಕಾಯಿನ, ಹಾಗಾಗಿ ಎಲ್ಲ ಕರೆಕ್ಟಾಗಿ ಆಗುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ಸೈಡಲ್ಲಿ ಇಟ್ಕೊಂಡು, ಇನ್ನು ಬೇಳೆ ವಿಷಲ್ ಕೂಡ ಹೋಗಿತ್ತು. ಇನ್ನು ನಾನು ಕುಕ್ಕರ್ಗೆ ತರಕಾರಿ ಹಾಕಬೇಕು, ಯಾವತ್ತೂ ತರಕಾರಿ ಹಾಕ್ಬಿಟ್ಟಂತೂ ನಾನು ಕೂಗ್ಸೋಕೆ ಹೋಗಲ್ಲ. ಏಕೆ ಅಂದರೆ ತರಕಾರಿ ಒಂದು 50% ಅಷ್ಟೇ ಬೆಂದಿರಬೇಕು, ಅದು ಫುಲ್ ಬೇಯಕ್ಕೆ ಹೋಗಬಾರ್ದು ಅದು. ಈ ಥರ ಬೇಳೆ ಎಲ್ಲ ಬೇಯಿಸ್ಕೊಂಡಾದ್ಮೇಲೆ ಮೂಲಂಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಬೀನೀಸ್ ಕೂಡ ನಾನು ಹಾಕೋಕ್ಕೆ ಹೋಗಿಲ್ಲ, ಓನ್ಲಿ ಪ್ಲೈನ್ ಮೂಲಂಗಿ ಸಾಂಬಾರೇ ಮಾಡಿಕೊಂಡೆ ನಾನು. ಈ ಥರ ಟೊಮೊಟೊ ಇತ್ತಲ್ಲ, ಅದಕ್ಕೆ ಬೇಯಕ್ಕೆ ಹಾಕಿದ್ನಲ್ಲ, ಅದನ್ನೆಲ್ಲ ಎತ್ಕೊಂಡು ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಹಾಕ್ಕೊಂಡೆ. ಈ ಥರ ಒಳ್ಳೆ ಮಿಕ್ಸ್ ಕೊಟ್ಕೊಂಡ್ರೆ ಕಾಳೆಲ್ಲ ಚೆನ್ನಾಗಿ ಬೆಂದಿತ್ತು, ಹೆಸ್ರು ಕಾಳು ಬೇಳೆ ಎಲ್ಲ ಚೆನ್ನಾಗಿ ಬೆಂದಿತ್ತು. ಇನ್ನು ನಿಮಗೆ ಗೊತ್ತಿರೋ ಹಾಗೆ ನಾನು ಮಸಾಲೆ ಜಾಸ್ತಿ ಬಳ್ಸೋಕ್ಕೆ ಹೋಗಲ್ಲ, ಅಂದರೆ ಕಾಯೆಲ್ಲ ಹಾಕೋಕೆ ನಾನು ಹೋಗಲ್ಲ. ಇನ್ನು ಬೇಳೆ ಸಾಂಬಾರು ಪುಡಿ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡೆ ನೋಡಿ. ಇನ್ನು ಮೊಬೈಲಲ್ಲಿ ಚಾರ್ಜರ್ ಬೇರೆ ಇರಲಿಲ್ಲ, ಹಾಗಾಗಿ ಸ್ವಲ್ಪ ವಿಡಿಯೋ ಸ್ಕಿಡ್ ಆಗಿದೆ. ಅಂದರೆ ಮಾಮೂಲಿ ಬೇಳೆ ಸಾಂಬಾರು ಅಷ್ಟೇ ಮಾಡಿದ್ದು. ಇಲ್ಲಿ ನೋಡಿ, ಇನ್ನು ಹಾಗಲಕಾಯಿ ಪಲ್ಯನೂ ಕೂಡ ಸಣ್ಣದಾಗಿ ಉರಿ ಮಾಡ್ಕೊಂಡು ಅದನ್ನು ಕೂಡ ಚೆನ್ನಾಗಿ ತಿರ್ಕೋತಾ ಇದ್ದೆ. ಅನ್ನನೂ ಕೂಡ ಆಯಿತು. ಅನ್ನ ಅಂತೂ ನಾನು ಜಾಸ್ತಿ ಕುಕ್ಕರಲ್ಲಿ ಮಾಡೋಕ್ಕೆ ಹೋಗಲ್ಲ, ಎಲ್ಲೋ ಅಪರೂಪ ಅಷ್ಟೇ. ವರ್ಷಕ್ಕೊಂದು 2 ಸಲಿನೋ 3 ಸಲಿನೋ ಮಾಡ್ಬೋದೇನೋ ಅಷ್ಟು ಬಿಟ್ಟರೆ ಅದು ನಮ್ಮನೆಯವ್ರು ಇಟ್ಬಿಡ್ತಾರೆ ಅಷ್ಟೇ. ನಮ್ಮ ಥರ ಬಸ್ತು ಎಲ್ಲ ಮಾಡೋಕ್ಕಾಗಲ್ಲ, ಅವ್ರಿಗೆ ಅಷ್ಟು ತಾಳ್ಮೆನೂ ಇರಲ್ಲ. ಕುಕ್ಕರ್ಗೆ ಇಟ್ಬಿಡ್ತಾರೆ, ಆರಾಮಾಗಿ ಕುತ್ಕೋತಾರೆ ಅಷ್ಟೇ. ನಾವು ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗಬೇಕು. ಇನ್ನು ನಾನು ಮಾಡಿದ್ರಂತೂ ಬಸ್ದುಬಿಟ್ಟೆ ಅನ್ನ ಮಾಡೋದು. ಇನ್ನು ಈ ಥರ ಪಲ್ಯ ಕೂಡ ರೆಡಿ ಆಗ್ತಾ ಇದೆ. ಅದಕ್ಕೊಂದು ಸ್ವಲ್ಪ ಹುಣಸೆ ಹುಳಿ ಬಿಟ್ಕೊಳ್ಳಿ, ಅದನ್ನು ಸ್ಕಿಡ್ ಆಗಿದೆ ಫ್ರೆಂಡ್ಸ್. ಇನ್ನು ಈ ಥರ ಫೈನಲಾಗೆ ಸಾಂಬಾರು ಕೂಡ ರೆಡಿ ಆಯಿತು. ಸಾಂಬಾರಿಗೂ ಕೂಡ ಸ್ವಲ್ಪ ಹುಳಿ ಬಿಟ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಸೈಡಲ್ಲಿ ಇಟ್ಕೊಂಡೆ. ಇನ್ನು ಒಗ್ಗರಣೆ ಕೊಡಲಿಲ್ಲ ಅಂತಂದರೆ ಅದು ಸಾಂಬಾರೇ ಆಗಲ್ಲ ಅಲ್ವಾ. ಈ ಥರ ಎಣ್ಣೆ ಇಟ್ಕೊಂಡು ಚಿಕ್ಕದಾಗಿ ಒಂದು ಬಾಣಲಿ ಇಟ್ಕೊಂಡು ಇದನ್ನು ತೊಗೊಂಡು ಎಷ್ಟು ವರ್ಷ ಆಗಿದೆ ಗೊತ್ತಾ, ನಾನು ಮದುವೆ ಆದ ಸ್ಟಾರ್ಟಿಂಗಲ್ಲಿ ತೊಗೊಂಡಿದ್ದು ಫ್ರೆಂಡ್ಸ್. ಇನ್ನೂ ಚೆನ್ನಾಗಿದೆ, ಇದಕ್ಕೆ ಆಯಸ್ಸು ಗಟ್ಟಿ ಅಂತಲೇ ಹೇಳ್ಬೋದು. ನಂತರ ಅಲ್ಲೂ ಆವಾಗಲೂ ಶೇಕ್ ಆಗ್ತಾಯಿದೆ, ಆದರೂ ಸ್ಟಡಿ ಆಗಿಬಿಡುತ್ತೆ. ಈ ಥರ ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಹೋಗ್ತಾ ಇರಬೇಕಲ್ವ ಹೀಗೆ ಆದ್ರೂ. ಇನ್ನು ಜೀರಿಗೆ ಅಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತೀನಿ ನಾನು. ಹಸಿ ತಿನ್ನೋಕ್ಕೋಗಲ್ಲ, ಎಣ್ಣೆಲಿ ಫ್ರೈ ಆಗಿರೋದು ತಿಂತೀನಿ, ಏಕೆಂದರೆ ಕಾಫಿ ಟೀ ಜಾಸ್ತಿ ಕುಡಿತೀನಲ್ವ ಹಾಗಾಗಿ. ಆದರೂ ಜೀರಿಗೆ ತಿಂತೀನಿ, ಕರ್ಬೇವಿನ ಸೊಪ್ಪು ತಿಂತೀನಿ, ಈ ಥರ ಹಾಗಲಕಾಯಿ ಪಲ್ಯ ಮಾಡ್ಕೊಂಡು ತಿಂತೀನಿ.
ಡಾಕ್ಟ್ರ್ ಹತ್ರ ಹೋದರೆ ಬ್ಲಡ್ ಕಡಿಮೆ ಇದೆ, ಬ್ಲಡ್ ಕಡಿಮೆ ಇದೆ, ಬ್ಲಡ್ ಕಡಿಮೆ ಇದೆ ಅಂತ ಹೇಳ್ತಾರೆ. ಯಾವಾಗಲೂ ಹಿಮೋಗ್ಲೋಬಿನ್ ಕಡಿಮೆ ಇದೆ ಅಂತಲೇ ಕಂಪ್ಲೇಂಟ್ ಬರುತ್ತೆ. ಅಯ್ಯೋ, ನಾನು ಇನ್ನೇನಂತ ತಿನ್ನಲಿ, ನೋಡೋಕ್ಕೆ ಗುಂಡು ಗುಂಡಾಗಿ ಚೆನ್ನಾಗೇ ಇದ್ದೀನಿ, ಅವ್ರು ಅದೇ ಹೇಳ್ತಾರೆ, ನೋಡೋಕ್ಕೆ ಹೀಗಿದ್ದೀರಾ ಬ್ಲಡ್ಡೇ ಇಲ್ವಲ್ಲ ಅಂತ ಹೇಳ್ತಾರೆ. ಅದು ಅಲ್ಲದೆ ನಾನು BP tablet ಕೂಡ ತೊಗೋತಾ ಇದ್ದೆ. ಈ ಪ್ಲೆಸರೆಲ್ಲ ಯಾವಾಗ ಅಂತ ಅಂದರೆ ಈ ಟೆನ್ಷನ್ ಆಗಲಿ ಇದಾಗಲಿ ನಾನು ಅಂಗಡಿ ಇಟ್ಟಿದ್ವಿ. ಸೊ ಕೋವಿಡ್ಗಿಂತ ಮುಂಚೆನೇ ಇಟ್ಟಿದ್ದು, 5 ಇಯರ್ಸ್ ಅಂಗಡಿ ನಡೆಸಿದ್ವಿ. ಆಮೇಲೆ ಮಕ್ಕಳು ದೊಡ್ಡೋರಾಗ್ತಾಯಿದ್ರು, ಇನ್ನು ಎಜುಕೇಷನ್ ಕಡೆ ಗಮನ ಕೊಡಬೇಕು, ಸುಮ್ಮನೆ ನಮ್ಮ ಥರ ಅರ್ಧ ಬರ್ಧ ಕಲಿಬಾರ್ದು ಅಂತ ಹೇಳಿಬಿಟ್ಟು ಎಜುಕೇಷನ್ ಇಂಪಾರ್ಟೆಂಟ್ ಅಂತ ಹೇಳಿಬಿಟ್ಟು ಅಂಗಡಿನ ನಮ್ಮ ಮನೆಯವರು ಕ್ಲೋಸ್ ಮಾಡಿಸ್ಬಿಟ್ರು. ಇನ್ನು ನಾವು ಹೆಣ್ಮಕ್ಳು ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ವಲ್ಲ ಅಂತ ಅಂದ್ಬಿಟ್ಟು ಈ ಥರ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿಕೊಂಡೆ ಫ್ರೆಂಡ್ಸ್. ಈ ಥರ ಫೈನಲಾಗೆ ಈ ಥರ ಚೆನ್ನಾಗೆ ಈರುಳ್ಳಿ ಕೆಂಪಾಗಬೇಕು, ಅದು ಈರುಳ್ಳಿ ಫ್ಲೇವರ್ ಗಮ್ ಅನ್ಬೇಕು, ಆವಾಗಲೇ ಅದು ಚೆಂದ ಅಲ್ವಾ. ಇನ್ನು ಅವಾಗ ನಮ್ಮ ಅಜ್ಜಿ ಒಗ್ಗರಣೆ ಅನ್ನ ಅಂತ ಹಾಕ್ಬಿಟ್ಟು ಮಾಡಿಬಿಟ್ಟು ಕೊಡ್ತಾಯಿದ್ರು. ಸಣ್ಣದಾಗಿ ಈರುಳ್ಳಿ ಅದೆಲ್ಲ ಕೆಂಪು ಕಲರ್ ರೆಡ್ ಕಲರ್ ಆಗಿಬಿಡ್ತಾಯಿತ್ತು. ಎಷ್ಟು ಚೆನ್ನಾಗಿರೋದು ಗೊತ್ತಾ. ಇವಾಗ ನಾವು 50 ಸಲ ಮಾಡಿದ್ರು ಆ ಟೇಸ್ಟೇ ಬರಲ್ಲ. ಹಳ್ಳಿ ಸ್ಟೈಲೇ ಸ್ಟೈಲು ಫ್ರೆಂಡ್ಸ್ ಅಲ್ವಾ. ಇನ್ನು ಈ ಥರ ಫೈನಲಾಗೆ ಬೇಳೆ ಸಾಂಬಾರು ರೆಡಿ ಆಯಿತು. ನಾನಂತೂ ಕಾಯಿ ಗೀಯಿ ಹಾಕೋಕ್ಕಂತೂ ಹೋಗಲ್ಲ, ಇನ್ನು ಊಟ ತಿನ್ನೋಣ ಅಂತ ಅಂದ್ಬಿಟ್ಟು ಮಕ್ಕಳನ್ನು ಕೂಡ ಸ್ಕೂಲಿಂದ ಕರ್ಕೊಂಡು ಬಂದುಬಿಟ್ಟು ಅವ್ರಿಗೂ ಕೂಡ ಬಡಿಸ್ದೆ. ಈ ಥರ ಮಧ್ಯಾಹ್ನದ ಊಟ ಆಯಿತು. ಇನ್ನು ರಂಗೋಲಿ ಹಾಕೊಳ್ಳೋಣ ಅಂತ ಹೇಳಿಬಿಟ್ಟು, ಏಕೆಂದರೆ 2 ಡೇಸಿಂದ ರಂಗೋಲಿ ಹಾಕೋಕ್ಕೆ ಆಗಲಿಲ್ಲ. ನಾನಿಲ್ಲಿ ನಿಂತ್ಕೊಂಡು ಹಾಕ್ತಾ ಇದ್ದೀನಿ. ವಾಷಿಂಗ್ ಮಿಷಿನ್ ಇತ್ತಲ್ಲ, ಹೇಗಿದ್ರು ಚಾಟ್ ತೊಗೊಂಡಿದ್ದೆ ನಾನು, ಹಾಗಾಗಿ ನಿಂತ್ಕೊಂಡೇ ಹಾಕ್ಕೊಳ್ಳೋಣ, ನೋಡೋಣ ಯಾವ ಥರ ಬರುತ್ತೆ ಅಂತ ಅಂದ್ಬಿಟ್ಟು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಥರ 7ರಿಂದ 1 ಇದು ಅಂದರೆ ಒಂದು ಚುಕ್ಕಿ ಬಿಟ್ಟು ಒಂದು ಚುಕ್ಕಿ ಇಟ್ಕೊಳ್ಳೋ ರಂಗೋಲೆ ಇದು. ಎಷ್ಟು ಸಿಂಪಲ್ಲಾಗಿದೆ ಅಂತಂದರೆ ಅಷ್ಟು ಕ್ಯೂಟ್ ಅಂದರೆ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ನನಗೆ ರಂಗೋಲಿ ಹಾಕಬೇಕು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಏಕೆಂದರೆ ನಮ್ಮದು ಊರಲ್ಲಿ ದೇವಸ್ಥಾನ ಇದೆ. ನಾ ಶನಿವಾರ ಸೋಮವಾರ ಬಂತು ಅಂದರೆ ಸಾಕು, ನಾನು ನಮ್ಮ ಅಜ್ಜಿ ಹೋಗ್ಬಿಟ್ಟು ಅಂದರೆ ಸಗಣಿ ತಗೊಂಡು ಹೋಗಿ ತಾರಿಸ್ಬಿಟ್ಟು ಬರ್ತಾಯಿದ್ವಿ. ಇವಾಗೆಲ್ಲ ಗಾರೆ ಹಾಕ್ಸ್ಬಿಟ್ಟಿದ್ದಾರೆ, ಪೇಂಟಲ್ಲೆಲ್ಲ ಹಾಕ್ಬಿಟ್ಟಿದ್ದೀವಿ ರಂಗೋಲಿನ. ಮೊದಲು ಸಗಣಿ ತೊಗೊಂಡು ಪೊರ್ಕೆ ತೊಗೊಂಡು ಎಲ್ಲ ಮನೆಯಿಂದ ತೊಗೊಂಡು ಎಲ್ಲ ತಾರಿಸ್ಬಿಟ್ಟು ವೆರೈಟಿ ವೆರೈಟಿ ರಂಗೋಲೆ ಎಲ್ಲಿ ಬೇಕಲ್ಲಿ ಒಂದು ಇಲ್ಲ ಅಂದರೂ ಒಂದು 10-15 ರಂಗೋಲೆ ಹಾಕ್ಬಿಟ್ಟು ಬರ್ತಾಯಿದ್ವಿ ನಾನು ನಮ್ಮ ಅಜ್ಜಿ ಹೋಗ್ಬಿಟ್ಟು. ಅವಾಗಿಂದ ಹುಚ್ಚು ರಂಗೋಲೆ ಹಾಕಬೇಕು ಅಂತಂದರೆ. ಬಟ್ ಇಲ್ಲಿ ಸಿಟೀಲಿ ಜಾಗನೇ ಇರಲ್ಲ, ಇದ್ರೂ ಈ ಥರ ಪರಿಸ್ಥಿತಿ. ಅಂದರೆ ನಮ್ಮ ಮನೆ ಮುಂದೆಗಡೆ ಕೆಲಸದಮ್ಮ ಬರ್ತಾರಲ್ಲ, ಸೊ ಅವರೇ ರಂಗೋಲೆ ಹಾಕ್ಬಿಡ್ತಾರೆ. ಇಲ್ಲಿ ನಮ್ಮನೆ ಮುಂದೆ ಹಾಕೊಳ್ಳೋಣ ಅಂತಂದರೆ ಆ ರಂಗೋಲೆ ಅಲ್ಲಿ ಹಾಕಿದ್ರು ಟೈಲ್ಸ್ಗೆ ಕಾಣಿಸಲ್ಲ. ಇನ್ನು ನಾನು ಹೊಸ್ಲಿಗೆ ಹಾಕೋತೀನಿ ಅಷ್ಟೇ. ಬಟ್ ನನ್ನ ಸಬ್ಸ್ಕ್ರೈಬ್ ಒಬ್ಬರು ಹೇಳಿದ್ರು, ನಿಮಗೇನೋ ಜಾಗ ಇಲ್ಲ, ಓಕೆ, ಜಾಗ ಇರೋರು ಏನು ಹಾಕೋಬೇಕು, ಅರ್ಧ ಬರ್ಧ ಆಗುತ್ತಲ್ಲ ಅಂತ ಹೇಳಿದರು ಅಂತ ಹೇಳಿದ್ನಲ್ಲ. ಸೊ ಅದಕ್ಕೋಸ್ಕರ ಅವ್ರಿಗೋಸ್ಕರ ಈ ಥರ ಅಂದರೆ ಇವಾಗ ಕಲಿಯೋರ್ಗೋಸ್ಕರ ಈ ಥರ ಸಪ್ರೇಟಾಗಿ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ.
ನಿಮ್ಮ ಜೊತೆ ನಾನು ಕೂಡ ಕಲಿತಾ ಇದ್ದೀನಿ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಏನೋ ಒಂಥರ ಖುಷಿಯಿಂದನೇ ಹಾಕ್ತೀನಿ. ನನಗೆ ಈ ಪೂಜೆ ಮಾಡೋದ್ರಲ್ಲಿ, ಈ ರಂಗೋಲಿ ಹಾಕೋದ್ರಲ್ಲಿ ಇರೋದ್ರಲ್ಲಿ ಬಿಟ್ಟರೆ ನೆಮ್ಮದಿ ಆಗಲಿ, ಏನೋ ಒಂಥರ ಮನಃಶಾಂತಿ ಆಗಲಿ ಸಿಗೋದೇ ಈ ರಂಗೋಲಿ ಹಾಕೋದ್ರಿಂದ. ಸೊ ಇವತ್ತಿನ ದಿನ ಹೀಗೆಲ್ಲ ಆಯಿತು. ನಾಳೆಯಿಂದ ರೆಗ್ಯುಲರಾಗೆ ದಿನ ಒಂದು ವಿಡಿಯೋ ಬಂದೇ ಬರುತ್ತೆ. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಒಂದನ್ನು ಮರಿತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಫ್ರೆಂಡ್ಸ್. ಹಾಗೆ ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ thank you for watching, friends.